ನಮಸ್ಕಾರ ರೀ ಎಲ್ರಿಗೂ, ಶರಣು ಶರಣಾರ್ಥಿಗಳ್ರಿ. ನನ್ನ ಕನಸಿಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ ರೀ. ಮಳೆ ಗಾಳಿಗೆ ಬಾಳೆ ಗಿಡ ಮುರ್ಕೊಂಡು ಬಿದ್ದು ಸಾಕಷ್ಟು ರೈತರು ಪ್ರತಿ ವರ್ಷವೂ ಬಹಳ ಲಾಸ್ ಆಗ್ತಿರ್ತಾರೆ. ಇದನ್ನು ತಪ್ಪಿಸ್ಲಿಕ್ಕಂತ ನಮ್ಮ ಕಲಬುರಗಿ ಜಿಲ್ಲಾದ ಭಂಕೂರು ಗ್ರಾಮದ ಯುವ ರೈತ ರಾಜಶೇಖರ ಪಾಟೀಲ್ರು ಬೆಸ್ಟ್ ಒಂದು ಐಡಿಯಾ ಮಾಡ್ಯಾರ ನೋಡ್ರಿ. ಬಿರುಗಾಳಿ ಸುಂಟ್ರಗಾಳಿ ಏನೇ ಬರಲಿ ನಿಮ್ಮ ಬಾಳೆ ಗಿಡಕ್ಕೆ ಧಕ್ಕಿ ಆಗಲ್ಲ. ಅದನ್ನೂ ಕೂಡ ನಯಾ ಪೈಸಾ ಖರ್ಚಿರ್ಲಾರ್ದಂಥ ಐಡಿಯಾ ಇದು ರೀ. ಎಂಥದ್ದು ಐಡಿಯಾ ಅವರೇ ತೋರಿಸ್ತಾರ, ನೋಡಂಬರ್ರಿ.
ನಾನು ರಾಜಶೇಖರ್ ಪಾಟೀಲ್ ಅಂತ, ನಾನು ಬಂಕೂರ್ ಗ್ರಾಮದವನು, ನಾನು ಚಿತ್ತಾಪುರ್ ತಾಲೂಕಾ, ಗುಲ್ಬರ್ಗಾ ಜಿಲ್ಲೆದವನು. ನಾನು ಬೇಸಿಕಲಿ ಕಂಪ್ಯೂಟರ್ ಇಂಜಿನಿಯರ್. ಕಳೆದ 4 ವರ್ಷದಿಂದ ಆಫ್ಟರ್ ಕೋವಿಡ್ ಆನ್ವರ್ಡ್ಸ್ ನಾನು ನಮ್ಮ ಊರಿಗೆ ಬಂದು ನಾನು ನಮ್ಮದೇ ಹೊಲಗಳನ್ನು ಡೆವಲಪ್ ಮಾಡಿಕೊಂಡು ನಾನು ಇಲ್ಲೇ ಇರಿಗೇಷನ್ ಎಲ್ಲ ಮಾಡಿಕೊಂಡು ನಾನು ಬಾಳೆಯಿಂದ ನಾನು ಸ್ಟಾರ್ಟ್ ಮಾಡಿದೆ. ಸರ್, ಇದು ಆ್ಯಕ್ಚುಲಿ ನಾವು ಬಾಳೆ ಬೆಳಿಬೇಕಾದಾಗ ಬಾಳೆದೊಂದು ಡಿಸ್ಅಡ್ವಾಂಟೇಜ್ ಏನಂದರೆ ಗಾಳಿ ಬಂದು ಬಾಳೆ ಭಾಳಷ್ಟು ಬೀಳ್ತದೆ, ಎಸ್ಪೆಷಲಿ ಬೇಸಿಗೆ ಟೈಮಲ್ಲಿ.
ಹ್ಞೂ
ಅದನ್ನು ತಡಿಲಿಕ್ಕೆ ಅಂತ ಹೇಳಿ ನಮ್ಮವರು ತೊಗರಿ ಕಟ್ಟಿಗೆದು ಇದು ಎಲ್ಲ ಮಾಡ್ತಾರೆ. ಅದು ಬೆಂಕಿಲಿಂತ ತಡಿಬೇಕಾದ್ರೆ ಸ್ವಲ್ಪ ಕಷ್ಟ ಆಗ್ತದೆ ಬೇಸಿಗೆ ಟೈಮಲ್ಲಿ.
ಹ್ಞೂ
ಆಮೇಲೆ ಅದನ್ನು ಲೇಬರ್ ತೊಗೊಂಡು ಕಟ್ಟೋದ್ರಲ್ಲೂ ಭಾಳಷ್ಟು ಈಗ ತೊಂದರೆ ಆಗ್ತದೆ ಅದು.
ಹ್ಞೂ
ಅದ್ರ ಸಲುವಾಗಿ ಅಂತ ಹೇಳಿ ನಾವೇನು ಮಾಡಿದ್ವಿ, ಇದು ಸೂಪರ್ ನೇಪಿಯರ್ ಅಂತ ಬಾಳೆ ಸುತ್ತಲೂ ಒಂದೊಂದು ಇದು ಸೂಪರ್ ನೇಪಿಯರನ್ನು ಪ್ಲಾಂಟೇಶನ್ ಮಾಡಿದ್ವಿ. ಈ ಸೂಪರ್ ನೇಪಿಯರು 12ರಿಂದ 14 ಫೀಟ್ ಹೈಟ್ ಆಗುತ್ತೆ.
ಓಹೋ.
ಇದು ಬಾಳೆ ನಿಮಗೆ ಮ್ಯಾಕ್ಸಿಮಮ್ ಅಂದ್ರೂ 9 ಫೀಟ್ವರೆಗೂ ಬಾಳೆ ಬರುತ್ತೆ.
ಹಾಂ.
ಇದು 14 ಫೀಟ್ ಅಂದರೆ ಅದಕ್ಕಿಂತ 3-4 ಫೀಟ್ ಹೈಟೇ ಇದೆ.
ಹ್ಞೂ
ಸೊ ನಿಮಗೆ ಯಾವುದೇ ರೀತಿಲಿಂತ ಗಾಳಿ ನಿಮ್ಮ ಬಾಳೆ ಪಡೆದಾಗ ಎಂಟರ್ ಆಗಿಬಿಡಲ್ಲ. ಇದು ಮೊದಲನೇ ಅಡ್ವಾಂಟೇಜ್ ಇದು.
ಹ್ಞೂ ಹ್ಞೂ
ಅಂದರೆ 50% ವಿಂಡ್ ಇಲ್ಲೇ ನಿಮಗೆ ಇದು ಆಯಿತು.
ತಡೀತು. ಹ್ಞೂ
ಆಮೇಲೆ ಬೇಸಿಗೆ ಟೈಮಲ್ಲಿ ಏನಾಗ್ತದೆ, ಝಳ ಅಂತ ಅಂತೀವಿ ನೋಡ್ರಿ, ಝಳ ಅಂದ್ರೆ ವಾರ್ಮ್ ಏರ್ ಇದು ಬಂದಿರ್ತದೆ.
ಹ್ಞೂ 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 ಹ್ಞೂ
ಆ ಝಳ ಬಾಳೆ ಎಲೆ ಅಂದ್ರೆ ಬಾಳೆ ಟೋಟಲಿ ನೀರಿನ ಅಂಶ ಜಾಸ್ತಿ ಇರ್ತಕ್ಕಂಥದ್ದು ಅದು.
ಹ್ಞೂ
ಅದಕ್ಕೆ ಝಳ ಬಡಿದ ಮೇಲೆ ಬಾಳೆ ಎಲೆ ಡ್ಯಾಮೇಜ್ ಆಗ್ತವ, ಮತ್ತು ಬಾಳೆ ಗೊನೆ ಬಿ ಡ್ಯಾಮೇಜ್ ಆಗ್ತದೆ.
ಓಕೆ.
ಈ ಹುಲ್ಲಿನಿಂದ ಏನಾಗ್ತದೆ, ಇದು ಹುಲ್ಲು ಹಸಿರದ, ನೀವು ಒಂದು ವಾರ್ಮ್ ಏರ್ ಇದಕ್ಕೆ ಬಂದು ಟಚ್ ಆಗಿ ಇದನ್ನು ಪಾಸ್ ಆಗಿ ಹೋಗಬೇಕಾದಾಗ ಒಂದು ಸ್ವಲ್ಪ ಇದು ಬಿಸಿ ಅಂಶ ಕಡಿಮೆ ಆಗಿ ಹೋಗ್ತದೆ.
ಹಾಂ. ಹ್ಞೂ
ಅಂದರೆ ಇಲ್ಲಿ ಹಾಟ್ ಏರ್ ಇರೋದು ಒಳಗೆ ತಣ್ಣಗಾಗಿ ಹೋಗ್ತದೆ.
ಹ್ಞೂ
ಸೊ ಇದು ಒಂದು ಅಡ್ವಾಂಟೇಜ್ ಅದ ಇದರದ್ದು ಸೂಪರ್ ನೇಪಿಯರ್ ಹಾಕೋದ್ರಿಂದ.
ಓಕೆ. ಹ್ಞೂ
ಇನ್ನೊಂದು ಬೆಸ್ಟ್ ಅಡ್ವಾಂಟೇಜ್ ಇದು ಏನಂತಂದರೆ, ಇದು ಬಾಳೆ ಕಟಾವು ಆದ ತಕ್ಷಣವೇ ನಾವು ಸ್ಲೋಲಿ ನಮ್ಮ ಆಕಳು, ಎಮ್ಮೆ, ಕುರಿಗಳಿಗೆ ಇದನ್ನು ಹಾಕ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀವಿ.
ಹ್ಞೂ ಓಕೆ.
ಅಂದರೆ ಇದು ಯಾವುದೇ ರೀತಿಯಿಂದ ವೇಸ್ಟ್ ಆಗಲ್ಲ, ಇದು ಒಂದು ಮೇವಾಗಿ ನಾವು ಇದನ್ನು ಬಳಸ್ಬೋದು.
ಮೇವಾಗಿ ಬಳಸ್ಬೋದು. ಹ್ಞೂ
ಆಮೇಲೆ ಇದು ಒಂದು ಸರ್ತಿ ಹಚ್ಚಿದ್ರೆ ಅಂದರೆ ಮಲ್ಟಿ ಕಟಿಂಗ್. ಇದು ನಾನು 4 ವರ್ಷ ಹಿಂದೆ ಹಚ್ಚಿದ್ದಿದ್ದು.
ಹ್ಞೂ
ಎವ್ರಿ ಇಯರ್ ನಾವು ಸುಮ್ಮನೆ ವರ್ಷಕ್ಕೆ 3-4 ಸರ್ತಿ ಕಟಿಂಗ್ ಮಾಡ್ಕೊಂಡು ಹೋಗ್ತಿರ್ತೀವಿ, ಅದಷ್ಟೇ ತಾನೇ ಬೆಳೀತಾ ಇರ್ತದೆ.
ಹ್ಞೂ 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 ಹ್ಞೂ
ಆಮೇಲೆ ಇದು ಒಂದು ಸರ್ತಿ ನೀವು ಹಚ್ಚಿದ್ರೆ 3 ಮಂತ್ಸಲ್ಲಿ ನಿಮಗೆ ಇದು ಮ್ಯಾಕ್ಸಿಮಮ್ ಹೈಟಿಗೆ ಬಂದುಬಿಡ್ತದೆ. ಅಂದರೆ ಅಪ್ರಾಕ್ಸಿಮೇಟ್ 8 to 10 ಫೀಟಿಗೆ ಬರ್ತದೆ 3 ಮಂತ್ಸ್ನಾಗ.
ಓಕೆ ಓಕೆ.
ಇದು ಫಾಸ್ಟ್ ಗ್ರೋಯಿಂಗ್ ಅದ.
ಹಾಂ ಹಾಂ
ಮತ್ತು ಇದು ಎಷ್ಟೇ ಗಾಳಿ ಬಂದರೂ ಇದು ಬೀಳಲ್ಲ, ನಿಮ್ಗೆ ಒಳಗಡೆ ಬಾಳೆ ಬೀಳಲ್ಲ.
ಹಾಂ ಹಾಂ ಹಾಂ
ಸೊ ಇದು ನನ್ನ ಸಜೆಷನ್ ಏನಂತಂದರೆ, ಒಂದು ರೋ ಎಲ್ಲರೂ ಬಾಳೆ ಸುತ್ತ ಸೂಪರ್ ನೇಪಿಯರ್ ಟ್ರೈ ಮಾಡೋದು ಉತ್ತಮ.
ಹಾಂ ಹಾಂ ಹ್ಞೂ.
ಅದ್ರ ಬದಲು ನೀವು ಟ್ರೆಡಿಷ್ನಲ್ ಇದಕ್ಕೆ ಹೋಗೋ ಬದಲು super Napier will be beneficial.